Shreevari Kannada vykarana ಚಾನಲ್ಗೆ ಸ್ವಾಗತ. ನಾಲ್ಕನೇ ತರಗತಿಯ ಸವಿಗನ್ನಡದ ಬುದ್ಧಿವಂತ ರಾಮಕೃಷ್ಣ, ಅ ವೈಸ್ ರಾಮಕೃಷ್ಣ. ಒಂದು ಸಲ ವಿದ್ಯಾಸಾಗರನೆಂಬ ಮಹಾನ್ ಪಂಡಿತ ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದನು. ಒಂದು ದಿನ ವಿದ್ಯಾಸಾಗರ ಅನ್ನೋ ಒಬ್ಬ ಮಹಾನ್ ಪಂಡಿತ ಯಾರು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬರ್ತಾನೆ. ಒನ್ಸ್ ಎ ಗ್ರೇಟ್ ಸ್ಕಾಲರ್, ಪಂಡಿತ, ಓಕೆನಾ, name Vidyasagara came to the court of Krishnadevaraya. ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದ. ಅವನ ಖ್ಯಾತಿ ಎಲ್ಲ ಕಡೆ ಹಬ್ಬಿತ್ತು. ಅವನು ತುಂಬ ಫೇಮಸ್ ಆಗಿದ್ದ, ಓಕೆನಾ. His fame spread everywhere. ಸಂಸ್ಕೃತದಲ್ಲಿ ಅವನು ಮಹಾ ಮೇಧಾವಿಯಾಗಿದ್ದನು. ಸ್ಯಾನ್ಸ್ಕ್ರಿಟಲ್ಲಿ ಅವನು ತುಂಬ ಜೀನಿಯಸ್ ಆಗಿದ್ದ. ಅವನಿಗೆ ತುಂಬ ಚೆನ್ನಾಗಿ ಬರ್ತಾಯಿತ್ತು ಸ್ಯಾನ್ಸ್ಕ್ರಿಟ್, ಸಂಸ್ಕೃತ. ವಿದ್ಯಾಭಿಮಾನಿಯಾದ ಕೃಷ್ಣದೇವರಾಯ ಅವನನ್ನು ಸ್ವಾಗತಿಸಿ ಸತ್ಕರಿಸಿದ. ಕೃಷ್ಣದೇವರಾಯ ಏನು ಮಾಡ್ತಾನೆ, ಅವನ ಅರಮನೆಗೆ ಸ್ವಾಗತಿಸ್ತಾನೆ. Welcome and entertained him. ಮಹಾಪ್ರಭು, ನಾನು ನಿಮ್ಮ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ. ಯಾರು? ವಿದ್ಯಾಸಾಗರ ಹೇಳ್ತಾನೆ. ಯಾರಿಗೆ? ಆಸ್ಥಾನದ ಒಂದು ಕೃಷ್ಣದೇವರಾಯ ಏನು ಹೇಳ್ತಾನೆ, ನಾನು ನಿಮ್ಮ ಆಸ್ಥಾನದ ಪಂಡಿತರೊಂದಿಗೆ ನಾನು ವಾದ ಮಾಡಲು ಬಂದಿದ್ದೇನೆ. ಮಹಾಪ್ರಭು, I have to come to argue with the scholar of your court ಅಂತ ಯಾರು ಹೇಳ್ತಾರೆ? ವಿದ್ಯಾಸಾಗರ ಹೇಳ್ತಾನೆ. ಕೃಷ್ಣದೇವರಾಯ ಅದಕ್ಕೊಪ್ಪಿ ತನ್ನ ಆಸ್ಥಾನದ ಪಂಡಿತರ ಕಡೆ ನೋಡಿದ. ವಿದ್ಯಾಸಾಗರ ಅದಕ್ಕೆ ಒಪ್ಪಿ ಏನು ಮಾಡ್ತಾರೆ? He looked at the pandits of his court. ಅವರಾರು ಅವನ ವಾದ ಮಾಡಲು ಆಸಕ್ತಿ ತೋರಿಸಲಿಲ್ಲ. They are not interested in argue with him. ಎಲ್ಲರೂ ಮೌನವಾಗಿರುವುದನ್ನು ಕಂಡ ವಿದ್ಯಾಸಾಗರ, ಎಲ್ಲರೂ ಮೌನವಾಗಿದ್ದರು, ಯಾರೂ ಸಹ ವಾದ ಮಾಡೋಕ್ಕೆ ರೆಡಿ ಇರಲಿಲ್ಲ. ಇಂಥ ದೊಡ್ಡ ರಾಜನ ಆಸ್ಥಾನದಲ್ಲಿ ನನ್ನನ್ನು ಸೋಲಿಸುವ ಒಬ್ಬ ಪಂಡಿತನೂ ಇಲ್ಲವಲ್ಲವೆಂದು ಬೇಸರದ ಸಂಗತಿಯನ್ನು ಹೇಳ್ತಾನೆ. ಇಷ್ಟು ದೊಡ್ಡ ಒಂದು ಸಂಸ್ಥಾನ ಆಸ್ಥಾನದಲ್ಲಿ ಯಾರೂ ನನ್ನ ಜೊತೆ ವಾದ ಮಾಡೋಕ್ಕೆ ಮುಂದೆ ಬರ್ತಾ ಇಲ್ಲ ಅನ್ನೋದೇ ನನಗೆ ಒಂದು ಬೇಸರದ ಸಂಗತಿ ಅಂತ ಯಾರು ಹೇಳ್ತಾರೆ? ವಿದ್ಯಾಸಾಗರ ಹೇಳ್ತಾರೆ. It is sad that there is not a single scholar who can defeat me in the court of such a great kingdom. ಈ ವಿಷಯ ಮೊದಲೇ ತಿಳಿದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ ಎಂದನು. ನನಗೆ ಇದು ಮೊದಲೇ ಗೊತ್ತಿದ್ದರೆ ನಾನು ಇಲ್ಲಿಗೆ ಬರ್ತಾ ಇರಲಿಲ್ಲ. I would not have coming here. If I had know this earlier, I would not have kept coming here ಅಂತ ಹೇಳ್ತಾನೆ. ಯಾರು? ವಿದ್ಯಾಸಾಗರ ಹೇಳ್ತಾನೆ.
ಆಗ ತೆನಾಲಿ ರಾಮಕೃಷ್ಣ ಎದ್ದು ನಿಂತು, ಏನು ಹೇಳ್ತಾನೆ? ಇಷ್ಟು ಬೇಗ ನೀವು ಈ ತೀರ್ಮಾನಕ್ಕೆ ಬರಬೇಡಿ. ನೀವು ಇಷ್ಟು ಬೇಗ ಈ ಆಸ್ಥಾನದಲ್ಲಿ ಯಾರೂ ಇಲ್ಲ ಅಂತ ನೀವು ಆ ತೀರ್ಮಾನಕ್ಕೆ ಬರಬೇಡಿ ಎಂದರು ವಿದ್ಯಾಸಾಗರ. ಅವನತ್ತ ನೋಡಿ, don't come to this conclusion so quickly ಅಂತ ಹೇಳ್ತಾನೆ. ನೀವು ಯಾರು? Who are you? ಯಾರು? ವಿದ್ಯಾಸಾಗರ ತೆನಾಲಿ ರಾಮಕೃಷ್ಣನಿಗೆ ಕೇಳ್ತಾ ಇದ್ದಾನೆ ಎಂದು ಕೇಳಿದರು. ನಾನು ಒಂದೆರಡು ಗ್ರಂಥಗಳನ್ನು ಬರೆದಿದ್ದೇನೆ. ನನ್ನನ್ನು ತೆನಾಲಿ ರಾಮಕೃಷ್ಣ ಎನ್ನುತ್ತಾರೆ. ನಾನು ಒಂದೆರಡು ಗ್ರಂಥಗಳನ್ನ ಬರೆದಿದ್ದೀನಿ. I have written couple of books. My name is Tenali Ramakrishna. ವಿದ್ಯಾಸಾಗರನ ಮುಖ ಅರಳಿತು. ವಿದ್ಯಾಸಾಗರನ ಮುಖ ಏನಾಗುತ್ತೆ? ಅರಳ್ಕೊಳ್ಳುತ್ತೆ. ಓ, ಯಾರಾದರೂ ಒಬ್ಬರು ನನ್ನ ಜೊತೆ ಕಾಂಪಿಟೇಷನ್ ಮಾಡೋಕ್ಕಿದಾರಲ್ವಾ ಅಂತ, ಕಾಂಪಿಟೇಟ್ ಮಾಡೋಕ್ಕಿದಾರಲ್ವಾ ಅಂತ. ಹೌದೇನು? ಓ ಎಸ್, ನಾನು ನಿಮ್ಮ ಬುದ್ಧಿವಂತಿಕೆಯ ಬಗ್ಗೆ ಕೇಳಿದ್ದೇನೆ. ಕೃಷ್ಣದೇವರಾಯ ಹೇಳ್ತಾನೆ, I have heard of your intelligence. ಆದರೆ ಬುದ್ಧಿ ಚಾತುರ್ಯಕ್ಕಿಂತ ಮುಖ್ಯವಾಗಿ ಆಳವಾದ ಅಧ್ಯಯನ ಮಾಡಿದವರು ಮಾತ್ರ ನನ್ನೊಂದಿಗೆ ವಾದ ಮಾಡಲು ಸಾಧ್ಯ ಎಂದರು. ವಿದ್ಯಾಸಾಗರ ಹೇಳ್ತಾನೆ, ಬರೀ ಬುದ್ಧಿ ಚಾತುರ್ಯ ಇದ್ದರೆ ಸಾಲದು, ಅದನ್ನು ಆಳವಾಗಿ ಅಧ್ಯಯನ ಮಾಡಿರಬೇಕು ಅಂತ ಹೇಳ್ತಾ ಇದ್ದಾರೆ. But only those who have studies deeply can argue with me more than intelligent. ಬುದ್ಧಿವಂತಿಕೆಗಿಂತ ಯಾರು ಆಳವಾಗಿ ಅಧ್ಯಯನ ಮಾಡ್ತಾರೆ ಅವರು ಮಾತ್ರ ನನ್ನ ಸೋಲ್ಸೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ವಿದ್ಯಾಸಾಗರ, ನಿಮಗೆ ಇಷ್ಟವಾದ ಯಾವುದೇ ಸಂಸ್ಕೃತ ಗ್ರಂಥವಾಗಬಹುದು ಎಂದನು. ವಿದ್ಯಾಸಾಗರ ಹೇಳ್ತಾನೆ, ನೀವು ಯಾವುದೇ ಒಂದು ಸಂಸ್ಕೃತದ ಗ್ರಂಥದಿಂದ ನೀವು ನನ್ನ ಕ್ವಶನ್ಗೆ ಕ್ವಶನ್ ಕೇಳ್ಬೋದು ಅಂತ ಹೇಳ್ತದೆ. Any Sanskrit book you like can be, you can ask questions from that. ಹಾಗಾದರೆ ನಾಳೆ ಸಂಜೆ ಇದೇ ಹೊತ್ತಿಗೆ ನಿಮ್ಮೊಂದಿಗೆ ವಾದ ಮಾಡಲು ಸಿದ್ಧನಾಗಿ ಬರುತ್ತೇನೆ ಎಂದರು ರಾಮಕೃಷ್ಣ. ಓಕೆ, ನಾಳೆ ನಾನು ಸಿದ್ಧನಾಗಿ ಬರ್ತೀನಿ ನಿನ್ನ ಜೊತೆ ವಾದ ಮಾಡೋಕ್ಕೆ, ಆರ್ಗ್ಯೂ ಮಾಡೋಕ್ಕೆ ಅಂತ ಹೇಳ್ತಾ ಇದ್ದೇನೆ. Then tomorrow evening at this time I will come ready to argue with you. ಮಾರನೆಯ ದಿನ ವಿದ್ಯಾಸಾಗರ ಹೆಮ್ಮೆಯಿಂದ ಆಸ್ಥಾನವನ್ನು ಪ್ರವೇಶಿಸಿದ. ನೆಕ್ಸ್ಟ್ ಡೇ ವಿದ್ಯಾಸಾಗರ ಏನು ಮಾಡ್ತಾನೆ? ಆಸ್ಥಾನವನ್ನು ಪ್ರವೇಶ ಮಾಡ್ತಾನೆ. ವಿದ್ಯಾಸಾಗರ ಯಾರು? ವಾದ ಮಾಡೋಕ್ಕೆ ಬರ್ತಾನಲ್ವ, ಅವನು ವಿದ್ಯಾಸಾಗರ. The next day Vidyasagara proudly enter the court and sat on his throne. Sorry.
ಅವನ ಒಂದು ಕುರ್ಚಿಯಲ್ಲಿ ಕುಳಿತುಕೊತಾನೆ. ಇವನೆಂಥ ವಾದ ಮಾಡುತ್ತಾನೆಂದು ಎಲ್ಲರೂ ಅಚ್ಚರಿಯಿಂದ ಕಾದು ಕುಳಿತರು. ಅವನು ಏನು ಆರ್ಗ್ಯೂ ಮಾಡ್ತಾನೆ? Everyone was waiting in surprise that he would make such a argument. Ramakrishna ಸ್ವಲ್ಪ ಹೊತ್ತಿನಲ್ಲಿ ಅನಂತರ ಬಟ್ಟೆಯಲ್ಲಿ ಸುತ್ತಿದ ಕಟ್ಟನ್ನು ಸೇವಕರ ಹತ್ತಿರ ಹಿಡಿಸಿಕೊಂಡು ಸಭೆಗೆ ಬಂದನು. ಸ್ವಲ್ಪ ನಂತರ ರಾಮಕೃಷ್ಣ ಒಂದು ಪುಸ್ತಕವನ್ನು, ಒಂದು ಹೊತ್ತಿಗೆಯನ್ನು, ಪುಸ್ತಕ, ಹೊತ್ತಿಗೆ ಪುಸ್ತಕ, ಅದನ್ನು ಒಂದು ಬಟ್ಟೆಯಲ್ಲಿ ಫೋಲ್ಡ್ ಮಾಡಿಕೊಂಡು ಬರ್ತಾನೆ. Ramakrishna came to the meeting holding the bundle wrapped in cloth near the servant. ಆ ಕಟ್ಟಿನಲ್ಲಿ ಏನಿದೆ ಎಂದು ಯಾರಿಗೂ ಊಹೆ ಮಾಡಲಾಗಲಿಲ್ಲ. ಆ ಕಟ್ಟಲ್ಲಿ ಏನಿದೆ ಅಂತ ಯಾರಿಗೂ ಊಹೆ ಮಾಡೋಕ್ಕೆ ಆಗಲಿಲ್ಲ. No one could guess what was in the bundle. ಆ ಬಂಡಲ್ ಒಳಗಡೆ ಏನಿದೆ ಅಂತ ಯಾರಿಗೂ ಸಹ ಗೊತ್ತೇ ಆಗಲಿಲ್ಲ.